ಅದು ಅರ್ಥ ಆಯ್ತಾ? ಯಾಕಂದ್ರೆ ನಾನು ಇಲ್ಲಿ ನಾನೊಬ್ಬನೇ ಹೇಳೋದಂತಲ್ಲ, ಭಾಳಷ್ಟು ಜನ ಭಾಳ ಭಾಳ ಇನ್ಫಾರ್ಮೇಶನ್ ಹೇಳ್ತಾ ಇರ್ತಾರೆ, ಹೌದಾ? ಆ ರೀತಿ ಏನಪ್ಪ ಅಂದರೆ ನೀವು ಎಲ್ಲ ಕಡೆ ಯಾರ್ಯಾರು ಹೇಳ್ತಾರೆ ಎಲ್ಲ ಕೂಡ ಯೂಸ್ ಮಾಡ್ಕೋಬೇಕು. ಮತ್ತು ಈ ಒಂದು ವಿಶೇಷವಾಗಿ ಓದ್ತಕ್ಕಂಥ ಒಂದು ಪೀರಿಯಡಲ್ಲಿ ನಿಮಗೆ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಸ್ವಲ್ಪ ನೀವು ಯಾವ ಒಂದು ಕಾರಣಕ್ಕೋಸ್ಕರ ಇದ್ದೀರಿ, ಇಲ್ಲಿ ಬಂದಿದ್ದೀರಿ, ಧಾರವಾಡ, ಬೆಂಗಳೂರು ಇಲ್ಲೆಲ್ಲ ಇಲ್ಲಿ ಬಂದಿದ್ದೀರಿ, ಅದನ್ನು ಮರಿಬಾರ್ದು, ಅದನ್ನು ಮರಿಬಾರ್ದು. ಅದಕ್ಕೋಸ್ಕರ ಏನಪ್ಪ ಅಂದರೆ ನಮ್ಮ ಮಂಜುನಾಥ್ ಸರ್ ಏನಪ್ಪ ಅಂತಂದಾಗ, ಸಾಧನಾ ಅಕಾಡೆಮಿ ಮಂಜುನಾಥ್ ಸರ್ ಅವ್ರು ಏನಪ್ಪ ಅಂದರೆ ಲವ್ ಬಗ್ಗೆ, ಈ ಒಂದು ಪ್ರೀತಿ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಬಗ್ಗೆ ಒಂದು ಚೆನ್ನಾಗಿರ್ತಕ್ಕಂಥ ವಿಡಿಯೋ ಮಾಡಿದ್ದಾರೆ. ಅದನ್ನ ನೋಡ್ರೆ ಆ್ಯಕ್ಚುಲಿ ಭಾಳ ಇಷ್ಟ ಆಯಿತು, ಭಾಳ ಖುಷಿ ಆಯಿತು. ಅದನ್ನೇನಪ್ಪ ಅಂದರೆ ಒಂದು ವೈಜ್ಞಾನಿಕ ನೆಲೆಯಲ್ಲಿ ಕಟ್ಟಿಕೊಟ್ಟಿದ್ದಾರೆ ಅದನ್ನು. ಅದು ಅಷ್ಟೊಂದು ಚೆನ್ನಾಗಿ ಒಂದು ವೈಜ್ಞಾನಿಕ ನೆಲೆಯಲ್ಲಿ ಅಷ್ಟೊಂದು ಚೆನ್ನಾಗಿ ಹೇಳಿದ್ದಾರೆ. ಅದನ್ನು ನೀವು ಸ್ವಲ್ಪ ನೋಡಿದ್ರೆ ಏನಪ್ಪ ಅಂದರೆ ಸ್ವಲ್ಪ ಗೊತ್ತಾಗ್ತದೆ ನಿಮಗೇನು ಜೀವನ, ಇದು ಪ್ರೀತಿ ಪ್ರೇಮ ಅಥವಾ ನಿಮ್ಮ ಒಂದು ಬಂದಿರತಕ್ಕಂಥದ್ದು ಮುಂದೆ ನಿಮ್ಮ ಜೊತೆ ಯಾವ್ದು ಬರ್ತದೆ ಯಾವ್ದು ಬರಲ್ಲ, ಇದನ್ನೆಲ್ಲ ಕರೆಕ್ಟಾಗಿ ಹೇಳ್ಕೊಟ್ಟಿದ್ದಾರೆ. ಅದೊಂದು ಸ್ವಲ್ಪ ನೋಡಿ, ಅದು ನನ್ನ ಸಜೆಷನ್ ಸರ್ತೆ, ಇದು ನನ್ನ ಪರ್ಸ್ನಲ್ ಒಪಿನಿಯನ್, ಓಕೆನಾ? ಇಷ್ಟೇನಪ್ಪ ಅಂದರೆ ಇಷ್ಟು ಹೇಳ್ತಾ ಏನಂದರೆ ಇವತ್ತಿನ ಕ್ಲಾಸ್ ಇಲ್ಲಿಗೆ ಮುಗಿಸೋಣ. ಎಲ್ರಿಗೂ ಧನ್ಯವಾದ.